ಜುಲೈ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಬೃಹತ್ ದಲಿತ ತಮಟೆ ಚಳುವಳಿ ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ಅವರು ಮಾತನಾಡಿ, ಐದು ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ವಸತಿಹೀನರ ಜೊತೆಯಲ್ಲಿ ಬೃಹತ್ ಪ್ರತಿಭಟನೆ ದಲಿತರ ತಮಟೆ ಚಳುವಳಿ ಹಮ್ಮಿಕೊಳ್ಳಲಾಗಿದೆ.
ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ?
ಸದ್ಯತೆಗಳನ್ನ ಬಡತನ ರೇಖೆಗಿಂತ ಹಿಂದುಳಿದ ಕುಟುಂಬಗಳನ್ನ ನಾವು ಈಗಾಗಲೇ ಇಲಾಖೆಗೆ ನಾವು ಆಲ್ರೆಡಿ ಪಟ್ಟಿ ಸಮೇತ ತೋರಿಸಿದ್ರು ನೆಗ್ಲೆಕ್ಟು ನಿರ್ಲಕ್ಷ್ಯ ಇಂದ ಇನ್ನು ಇದು ಮಾಡ್ತಾನೆ ಇದ್ದಾರೆ ಬಿಟ್ರೆ ಯಾವುದೇ ಕಾರ್ಯರೂಪಕ್ಕೆ ತರದ ಕಂದಾಯ ಇಲಾಖೆ ಹಾಗೂ ವಸತಿ ಸಚಿವರು ಜಮೀರ್ ಅಹಮದ್ ಅವರು ಈಗೋ ಈಗ ಮಾಡ್ತೀನಿ ಈಗೋ ಈಗ ಮಾಡ್ತೀನಿ ಅಂತಾರೆ. ಇನ್ ಮುಂದೆ ಹೋದ್ರೆ ಹಾ ಆಯ್ತಾಯ್ತು ಮುಂದೆ ನೋಡೋಣ ಅಂತಾರೆ. ಸೊ ಕಣ್ಣಿಗೆ ಕಾಣಲ್ಲ. ಮತ್ತು ನಮ್ಮ ಯಾರು ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳು ಏನೇ ಇದ್ರು ಕಂದಾಯ ಸಚಿವನ ಹಾಗೂ ಪ್ರಧಾನ ಕಾರ್ಯದರ್ಶಿಗಳನ್ನ ಮೀಟ್ ಮಾಡಿ ಅಲ್ಲಿಂದ ಒಂದು ಮೆಮೊರಂಡಮ್ ತಗೊಂಡ್ಬನ್ನಿ, ಮುಂದಿನ ಕೆಲಸಗಳನ್ನು ಮಾಡೋಣ ಅಂತಾರೆ. ಹಾಗೂ
ಸರ್, ಯಾರ ಕುಮ್ಮಕ್ಕುಗಳು ಇದರಲ್ಲಿ ಕೈವಾಡ, ಶಾಸಕರ ಇಲ್ಲ ಅಧಿಕಾರಿಗಳ, ಯಾರ ಕುಮ್ಮಕ್ಕದಿಂದ ಈ ತರ ಎಲ್ಲ ಆಗ್ತಾ ಇದೆ ಸರ್?
ಆ ಶಾಸಕರು ಏನು ತಪ್ಪಲ್ಲ, ನಮ್ಮ ಪ್ರಕಾರ ಶಾಸಕರೆಲ್ಲ ಕರೆಕ್ಟ್ ಆಗೇ ಇರ್ತಾರೆ. ಶಾಸಕರ ಎಡಗೈ ಬಲಗೈ ಅಂತ ಇರ್ತಾರೆ, ಅವರುಗಳಿಂದ ನಿರ್ಲಕ್ಷ್ಯ ಹಲವಾರು ನಡೀತದೆ. ಶಾಸಕರು ಯಾವ್ದೋ ಒಂದು ಮೂಲೆಯಲ್ಲಿ ಇರ್ತಾರೆ ಬಿಟ್ರೆ ಅವ್ರ ನಗರದ ವ್ಯಾಪ್ತಿಯಲ್ಲಿ ವಾರ್ಡ್ ಅಧ್ಯಕ್ಷರಾಗಿರ್ಲಿ, ತಾಲೂಕು ಅಧ್ಯಕ್ಷರಾಗಿರ್ಲಿ, ಈ ತರ ಮುಂತಾದ ಜನ ಇರ್ತಾರೆ. ಅವ್ರುಗಳಿಂದ ಶಾಸಕರಿಗೆ ತಲೆ ಕೆಡ್ತದೆ. ಬಡವರಿಗೆ ಸರಿಯಾದ ಯಾವುದೋ ಒಂದು ಕೆಲಸ ಕಾರ್ಯಗಳು ರೂಪಕ್ಕೆ ತರೋದಿಲ್ಲ, ಒಂದು ಮಾರ್ಗದಲ್ಲಿ ನಿಲ್ಸೋದಿಲ್ಲ ಅವ್ರನ್ನ. ಸೊ ಅವ್ರನ್ನ ಬಡವರನ್ನ ಕಡೆಗಾಣಿಸೋದೇ ಒಂದು ಮುಖ್ಯ ಉದ್ದೇಶಗಳು ಆಗ್ಬಿಡ್ತದೆ.
ಸರ್, ಈ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಏನ್ ಎಚ್ಚರಿಸ್ತೀರಾ?
ಸೊ ಈ ಸಾರಿ ಹಲವು ಬಾರಿ ಮನವಿ ಮಾಡಿ ಮಾಡಿ ಬಂದಿದ್ದೀವಿ. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಹಲವು ಸಾವಿರಾರು ಸಂಖ್ಯೆಯಲ್ಲಿ ಧರಣಿಗಳನ್ನು ಕೂಡ ಮಾಡಿದ್ದೀವಿ, ಯಾವುದಕ್ಕೂ ಸ್ಪಂದಿಸಿರ್ಲಿಲ್ಲ. ಈ ಸಾರಿ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೀವಿ. ಈ ಸಾರಿ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಪೊಲಿಟಿಕಲ್ಗಾಗಿರ್ಲಿ ಪ್ರತಿಯೊಬ್ಬರಿಗೂ, ಈ ಸಾರಿ ನಮ್ಮ ಕೆಲಸ ಕಾರ್ಯಗಳು ನಡೆದಿಲ್ಲ ಅಂತಂದ್ರೆ ಸೀದಾ ಅವ್ರ ಮನೆಗಳನ್ನೇ ಮುತ್ತಿಗೆ ಹಾಕೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇದು ಮಾಡ್ತೀವಿ.
ಮೇನ್ ಬೇಡಿಕೆ ಏನಿದೆ ಸರ್ ನಿಮ್ದು? ಒಂದೆರಡು ಬೇಡಿಕೆ ಮೇನ್.
ನಮ್ಮ ಬೇಡಿಕೆ ಬೇರೆ ಏನೂ ಇರೋದಿಲ್ಲ, ಸರ್ವರಿಗೂ ಸೂರು ಸಮಾನತ್ತು. ಅಂದ್ರೆ ಬಡತನ ರೇಖೆಗಿಂತ ಹಿಂದುಳಿದ ದೀನದಲಿತರು, ಅಲ್ಪಸಂಖ್ಯಾತರು, ಕೋಳೆ ಬಸವ ಜನಾಂಗ, ಇನ್ನು ಮುಂತಾದ ಜನಾಂಗಕ್ಕೆ ಸೂರು ಸಿಗ್ಬೇಕಾಗಿದೆ. ರಿಯಲ್ ಎಸ್ಟೇಟ್ ದಂಧೆ ಅವ್ರು ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ, ನಾನ್ ಬೇಡ ಅಂತ ಹೇಳಲ್ಲ. ಮೊದಲು ಬಡ ಜನಗಳಿಗೆ ಪ್ರಿಫರೆನ್ಸ್ ಕೊಡ್ಲಿ, ಆಮೇಲೆ ಇವ್ರು ರಿಯಲ್ ಎಸ್ಟೇಟ್ ಆದ್ರೂ ಮಾಡ್ಕೊಳ್ಳಿ, ಆಮೇಲೆ ಕಾರ್ಪೊರೇಟರ್ ಕಂಪನಿಗಾದ್ರೂ ಕೊಡ್ಲಿ, ಇನ್ನು ಮುಂತಾದ ಏನಾದ್ರು ಮಾಡ್ಕೊಂಡು ಮಾರ್ಕೊಂಡು ತಿನ್ಬಿಟ್ಟು ಹೋಗ್ಲಿ. ಇವ್ರು ಮಾರ್ಕೊಂಡು ತಿನ್ನೋದಕ್ಕಂತಲೇ ಇರೋ ಜನ ಮಾಡ್ಬಿಡ್ಲಿ.
ಸರ್, ಎಷ್ಟು ಅಪ್ಲಿಕೇಶನ್ಸ್ ಇಲ್ಲಿವರೆಗೂ ಸಬ್ಮಿಟ್ ಆಗಿದೆ ಸರ್ಕಾರ?
ಸರ್ ಈಗ ಆಲ್ರೆಡಿ ನಾನು ಹತ್ತತ್ರ ಮೂರು ಮೂರು ಮೂರ್ ಮೂರು ಸಾವಿರ ಎರಡು ಸತಿ, ಒಂದ್ಸತಿ ನಮ್ಮ ಯಡಿಯೂರಪ್ಪನವ್ರ ಕೈಗೇನೆ, ಬೇರೆ ಯಾರು ಇಲ್ಲ, ಯಡಿಯೂರಪ್ಪನವ್ರ ಮನೆ ಹತ್ರನೇ ಅವ್ರ ಮನೆ ಕೈ ಅವರು ಅವ್ರ ಯಡಿಯೂರಪ್ಪ ಅವ್ರ ಕೈಯಲ್ಲೇ ಇಟ್ಟಿದ್ದಂತ ಎರಡು ಸಾವಿರದ ಎಂಟುನೂರು ಪೇಪರ್ ಅನ್ನ ಅವ್ರ ಕೈಯಲ್ಲಿ ಇಟ್ಟೆ ನಾನು. ಸೊ ಇದನ್ನ ಆದಷ್ಟು ಬೇಗ ಮುಗಿಸ್ತೀನಿ ಅಂತಂದ್ರು. ಸೊ ಅದನ್ನ ಜಿಲ್ಲಾ ಭವನ ಕರೆದು ಸ್ಟಾಪ್ ಆಯ್ತು. ಆಮೇಲೆ ಮತ್ತೆ ನಾನು ಒಂದು ಐನೂರು ಜನನ ಪಟ್ಟಿ ಕಳಿಸ್ದೆ. ಅದಕ್ಕೆ ಒಂದ್ ಸ್ವಲ್ಪ ಜಮೀನ್ ಸಿಕ್ಕಿದೆ. ಆ ಜಮೀನಲ್ಲಿ ಮೂಲಭೂತ ಸೌಕರ್ಯಕ್ಕೆ ನಿರ್ಲಕ್ಷ್ಯ ತೋರ್ತಾ ಇದೆ ಸ್ಲಮ್ ಬೋರ್ಡ್.
ಅದು ಎಲ್ಲಿ ಸರ್ ಜಾಗ ಗುರುತಿಸಿರೋದು ಎಲ್ಲಿ?
ಈಗ ಜಾಗ ಗುರುತಿರೋದು ಬಂದು ಗಿಡ್ಡನಹಳ್ಳಿ, ದಾಸನಪುರ ಹೋಬಳಿ ಗಿಡ್ಡನಹಳ್ಳಿ ಗ್ರಾಮದಲ್ಲಿ, ಬೆಂಗಳೂರು ಉತ್ತರದಲ್ಲಿ ಇದೆ ಅದು. ಸೊ ಈಗ ಆಲ್ರೆಡಿ ಒಂದು ಐದು ಎಕರೆ ಜಮೀನು ಸಿಕ್ಕಿದೆ. ಸೊ ಆಲ್ರೆಡಿ ಸಣ್ಣ ಪುಟ್ಟ ನಿವೇಶನಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈಗಾಗಲೇ ಆಗಿ ಅದು ಐದು ವರ್ಷಗಳು ಪೂರ್ಣಗೊಂಡ್ರು. ಆ ಆ ವಾಸ ಮಾಡ್ತಾರೆ ಜನರಿಗೆ ಹಕ್ಕುಪತ್ರಗಳಾಗಿರ್ಲಿ, ನೀರಿನ ಸೌಲಭ್ಯ, ವಿದ್ಯುತ್ ಸೌಲಭ್ಯ, ಯಾವುದೇ ಮೂಲಭೂತ ಸೌಕರ್ಯವನ್ನು ಕೊಡಲಿಲ್ಲ ನಮ್ಮ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು.
ಪ್ರತಿಭಟನೆಗೆ ಎಷ್ಟು ಸಾವಿರ ಜನ ಸೇರ್ಬೋದು ನಿರೀಕ್ಷೆ ಇರ್ಬೋದು?
ಮಿನಿಮಮ್ ಅಂತಂದ್ರೆ ಆರರಿಂದ ಏಳು ಸಾವಿರ ಜನ ಕಡ್ಡಾಯವಾಗಿ ಸೇರುವಂತ ನಿರೀಕ್ಷೆ ಇದೆ. ಇದರಲ್ಲಿ ಆಲ್ರೆಡಿ ಗ್ರಾಮ, ಜಿಲ್ಲೆ ಎಲ್ಲಾ ಕಡೆಯಿಂದ ನನ್ನ ಏನು ನನ್ನ ಮುಖಂಡರಿದ್ದಾರೆ, ಎಲ್ಲಾ ಭಾಗದಿಂದ ಇರೋ ಎಲ್ಲ ನನ್ನ ಲೀಡರ್ಸ್ಗಳು ಈ ಸಾರಿ ಪ್ರತಿಭಟನೆಗೆ ಬರ್ತಾ ಇದ್ದೀವಿ.